ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅದು ತಂತ್ರ ಅಂದರೆ, ನೋಡಿ, ನಿಮಗೆ ನಿಮ್ಮ ಆಸೆಗಳೇನಾದರೂ ನೆರವೇರಬೇಕು, ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಪಟ್ಟಂತ ಆಗಬೇಕು ಅಂತ ಬಯಸ ಸಾರಿ ಬಯಸ್ತಾ ಇರೋವಂಥವ್ರು, ಅಥವಾ ನಿಮ್ಮ ಮನೆಯಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲದನ್ನು ಸಕ್ಸಸ್ ಆಗಬೇಕು ಅಂತ ಬಯಸುವಂಥವ್ರು, ನೀವು ಈ ಶುಕ್ರವಾರ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಯಾವುದೇ ಒಂದು ದೇವಸ್ಥಾನದಲ್ಲಿರ್ಬೋದು, ಆ ದೇವಸ್ಥಾನಕ್ಕೆ ಅಥವಾ ವರಮಹಾಲಕ್ಷ್ಮಿ ಇರ್ಬೋದು, ದುರ್ಗಾ ದೇವಸ್ಥಾನ ಇರ್ಬೋದು, ಅಥವಾ ಶ್ರೀನಿವಾಸ ಪದ್ಮಾವತಿ ದೇವಸ್ಥಾನ ಇರ್ಬೋದು, ಅಥವಾ ಯಾವುದೇ ಒಂದು ದೇವಸ್ಥಾನದಲ್ಲಿ ನೀವು ಹೋದಾಗ ನೀವು ಏನು ಮಾಡಬೇಕು ಹಾಗಂದರೆ, ಗಂಡು ಮಕ್ಕಳೇ ಆಗಿರ್ಬೋದು, ಹೆಣ್ಮಕ್ಳೇ ಆಗಿರ್ಬೋದು, ಯಾರೇ ಆಗಿದ್ರೂ ಅಷ್ಟೇ, ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅವರು ಅವ್ರಿಗೆ ಹೆಚ್ಚಿನ ಲಾಭ ಬೇಕು, ಸುಖ ಸಂತೋಷ ಬೇಕು, ಮತ್ತು ಅವ್ರು ಅಂದ್ಕೊಂಡಿರೋ ಕಾರ್ಯದಲ್ಲೆಲ್ಲ ಯಶಸ್ಸು ಆಗಬೇಕು ಅಂತ ಬಯಸ್ತಾ ಇರೋವಂಥವ್ರು ನೀವು ಏನು ಮಾಡಬೇಕು ಅಂದರೆ, ಸ್ವಲ್ಪ ವೀಳ್ಯದೆಲೆಗಳನ್ನ ತೊಗೊಬೇಕಾಗತ್ತೆ. ವೀಳ್ಯದೆಲೆಗಳನ್ನ ಒಂದು ಮೂವತ್ತು ಅಥವಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು ವೀಳ್ಯದೆಲೆನ ತಗೊಂಡು, ಆದರೆ ನಾನು ಹೇಳ್ಕೊಡೋ ರೀತಿಲಿ ನೀವು ಅಡಿಕೆ ಬಟ್ಟುಗಳನ್ನ ಇಟ್ಟು, ಅಂದರೆ ಅಡಿಕೆ ಬಟ್ಟು ಅಡಿಕೆ ಬಟ್ಲು ಅಂತ ಬರುತ್ತೆ, ಅದನ್ನು ನೀವು ಈ ಸಂಖ್ಯೆಯಲ್ಲಿ ಇಟ್ಟು ನೀವು ಯಾರಿಗಾದ್ರೂ ಒಬ್ರಿಗೆ, ಅಂದರೆ ಅಲ್ಲಿರೋ ಅಂಥ ಮಹಿಳೆಯರಿಗೆ ಯಾರಿಗಾದ್ರೂ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋ ಅಂಥ ಆಸೆಗಳೆಲ್ಲ ನೆರವೇರೋದಕ್ಕೆ ಸಹಾಯ ಮಾಡುತ್ತೆ. ಏನಕ್ಕೆ ಈ ಸಂಖ್ಯೆಯಲ್ಲೇ ಕೊಡಬೇಕು ಅಂದರೆ, ಈ ಸಂಖ್ಯೆಗಳಲ್ಲೇ ಕೊಟ್ಟಾಗ ಮಾತ್ರ ನಮಗೆ ಅಭಿವೃದ್ಧಿ ಮತ್ತು ಸಕ್ಸಸ್ ಆಗೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಏನು ಮಾಡಬೇಕು ಅಂತ ಅಂದರೆ, ನೋಡಿ, ನಿಮ್ಗೇನಾದ್ರೂ ವೀಳ್ಯದೆಲೆ ಮೇಲೆ ನೀವು ಒಂದು ಅಡಿಕೆ ಇಟ್ಟು ಏನಾದರೂ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ನೀವು ಯಾವೊಂದು ವಿಷಯಕ್ಕೆ ಲಾಭ ಬೇಕು ಅಂತ ಬಯಸ್ತಾ ಇದ್ದೀರೋ, ವ್ಯಾಪಾರ ಇರ್ಬೋದು ಅಥವಾ ವ್ಯವಹಾರ ಇರ್ಬೋದು, ಅಥವಾ ನಿಮ್ಮ ಯಾವುದೋ ಒಂದು ಕೋರ್ಟ್ ವ್ಯವಹಾರದಲ್ಲಿ ನೀವು ಕೆಲಸದಲ್ಲಿ ಸಕ್ಸಸ್ ಆಗಬೇಕು, ಅಥವಾ ನಮ್ಮ ಜಮೀನಿನ ವಿಷಯದಲ್ಲಿ ನಾನು ಓಡಾಡ್ತಾ ಇದ್ದೀನಿ ಅದು ನಮ್ಮಂತೆ ಆಗಬೇಕು, ಒಟ್ಟಿನಲ್ಲಿ ನೀವು ಮಾಡುವಂಥ ಕೆಲಸಗಳೆಲ್ಲ ನಿಮಗೆ ಲಾಭ ಬೇಕು ಅಂತ ಅಂದಾಗ ಒಂದು ಐದು ವೀಳ್ಯದೆಲೆ ಮೇಲೆ ನೀವು ಒಂದೇ ಒಂದು ಬಟ್ಲಡಿಕೆನ ಇಟ್ಟು ನೀವು ಯಾರಿಗಾದ್ರೂ ದಾನ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಲಾಭ ಅನ್ನೋದು ಬರುತ್ತೆ. ಅದನ್ನು ನೀವು ಶುಕ್ರವಾರ ದಿನವೇ ಕೊಡಬೇಕಾಗತ್ತೆ. ಇನ್ನು ಯ ಮೂರು ಅಡಿಕೆ ಏನಾದರೂ ಇಟ್ಟು ನೀವು ಕೊಟ್ಟಿದ್ದೆ ಆದರೆ ನಿಮಗೆ ಸುಖ ಅನ್ನೋದು ಸಿಗುತ್ತೆ. ಅಂದರೆ ನೀವಿವಾಗ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಇರೋದಿಲ್ಲ, ಸುಖ ಸಂತೋಷ ಅನ್ನೋದು ಇರೋದಿಲ್ಲ, ಅಥವಾ ಯಾವಾಗ್ಲೂ ನೆಮ್ಮದಿ ಅನ್ನೋದು ಇರೋದಿಲ್ಲ ಅಂತ ಬಯಸ್ತಾ ಇರೋವಂಥವ್ರು ಒಂದು ಆರು ವೀಳ್ಯದೆಲೆ, ಆ ಆರು ವೀಳ್ಯದೆಲೆ ಜೊತೆ ನೀವು ಮೂರು ಬಟ್ಲಡಿಕೆನ ಇಟ್ಟು ನೀವು ಯಾರಿಗಾದ್ರೂ ದೇವಸ್ಥಾನದಲ್ಲಿ ಹೋಗಿ ಇದನ್ನು ನೀವು ಅವ್ರಿಗೆ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಸುಖ ಪ್ರಾಪ್ತಿ ಆಗೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ. ಯಾರೇ ಆಗಿರ್ಬೋದು, ಇಂಥದ್ದೇ ಅಂತಿಲ್ಲ, ಅಂಥದ್ದನ್ನು ನೀವು ಖಂಡಿತವಾಗ್ಲೂ ಕೊಟ್ಟಾಗ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಅಥವಾ ನೀವು ಅಂದ್ಕೊಂಡಿದ್ದ ಕೆಲಸಗಳಲ್ಲೆಲ್ಲ ನಿಮಗೆ ಸುಖ ಸಂತೋಷ ಸಿಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದಾದಮೇಲೆ ನೀವು ಐ ಐದು ಅಡಿಕೆನ, ಅಂದರೆ ನೀವು ಒಂದು ಆರು ಏಳು ವೀಳ್ಯದೆಲೆನ ನೀವು ಕೊಟ್ಟು ಅದ್ರ ಜೊತೆ ನೀವು ಒಂದು ಐದು ಬಟ್ಲಡಿಕೆನ ನೀವು ಕೊಟ್ಟು ಅದ್ರ ಜೊತೆ ನೀವು ಯಾರಿಗಾದ್ರೂ ದೇವಸ್ಥಾನದಲ್ಲಿರುವಂಥ ಮಹಿಳೆಯರಿಗೆ ನೀವು ಇದನ್ನು ಕೊಟ್ಟಂಥ ಸಂದರ್ಭದಲ್ಲಿ ನಿಮಗೆ ಸಾರಿ ಆಯಸ್ಸು ಹೆಚ್ಚಾಗುತ್ತೆ. ಇವಾಗ ಎಷ್ಟೋ ದಿನದಿಂದ ಸಾರಿ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ ಅಂತ ಅನ್ನೋರು, ಅಥವಾ ನಮ್ಮ ಮನೇಲಿ ವಯಸ್ಸಾದಂಥವ್ರು ಇದ್ದಾರೆ, ಅವ್ರಿಗೆ ಏನೇ ಮಾಡಿದ್ರು ಮುಕ್ತಿ ಸಿಗ್ತಾ ಇಲ್ಲ ಅಂತ ಅನ್ನೋರು, ಅಥವಾ ನಮಗೆ ಆರೋಗ್ಯದಲ್ಲಿ ಆಯಸ್ಸು ಬೇಕು, ನಾವು ಚೆನ್ನಾಗಿ ಬಾಳಿ ಬದುಕಬೇಕು, ನಾವು ಎಲ್ಲರಂಗೆ ಏನಾದರೂ ಒಂದು ಗುರಿ ಸಾಧಿಸಬೇಕು ಅಂತ ಬಯಸುತ್ತಾ ಇರುವಂಥವ್ರು, ಅಥವಾ ನಮ್ಗೆ ಎಷ್ಟೇ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ರು ನಮಗೆ ವಾಸಿ ಆಗ್ತಿಲ್ಲ ಅಂತ ಬಯಸೋ ಅಂಥವ್ರು ಖಂಡಿತವಾಗ್ಲೂ ಶುಕ್ರವಾರ ದಿನ ನೀವು ದೇವಸ್ಥಾನದಲ್ಲಿ ಐದು ಬಟ್ಲಡಿಕೆನ ಇಟ್ಟು ಅದನ್ನು ನೀವು ವೀಳ್ಯದೆಲೆ ಮೇಲೆ ಐದು ಬಟ್ಲಡಿಕೆನ ಎಷ್ಟಾದರೂ ಇರ್ಬೋದು, ವೀಳ್ಯದೆಲೆ ಇಷ್ಟು ಅಂತ ಕೌಂಟಿಂಗ್ ಇಲ್ಲ, ಆದರೆ ಅಡಿಕೆ ಮಾತ್ರ ಕೌಂಟಿಂಗು. ಅಂದರೆ ನೀವು ಅಡಿಕೆನ ಮಾತ್ರ ಈ ಸಂಖ್ಯೆಯಲ್ಲಿ ಮಾತ್ರ ಕೊಡಬೇಕಾಗುತ್ತೆ. ಅಂದರೆ ಒಂದು ಮೂರು ಐದು ಈ ರೀತಿ ನೀವು ಅಡಿಕೆ ಬಟ್ಲುಗಳನ್ನ ಇಟ್ಬಿಟ್ಟು ನೀವು ದೇವಸ್ಥಾನದಲ್ಲಿ ನೀವು ಈ ರೀತಿ ಮಹಿಳೆಯರಿಗೆ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋ ಅಂಥ ಶುಭ ಕಾರ್ಯದಲ್ಲಿ ನೀವು ಏನೇನು ಅಂದ್ಕೊಂಡಿದ್ದೀರೋ ಆ ಕೆಲಸಗಳೆಲ್ಲ ಸಕ್ಸಸ್ ಕೊಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಇದು ಸರಳವಾದುದು ಪುಟ್ಟ ತಂತ್ರ. ಆದರೆ ಮನುಷ್ಯನಿಗೆ ಬೇಕಾಗಿರುವಂಥ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಇರುತ್ತೆ. ಆರೋಗ್ಯ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮತ್ತು ಒತ್ತಡ ಜೀವನದಿಂದ ನಮ್ಮ ಜೀವನದಲ್ಲೂ ವ್ಯಾಪಾರ ವ್ಯವಹಾರ ಎಲ್ಲ ಅಭಿವೃದ್ಧಿ ಆಗಿ ಲಾಭ ಬರುವಂಥದ್ದಾಗುತ್ತೆ. ಗೆಲುವು ಅನ್ನೋದು ಬರೋದಕ್ಕೆ ಈ ಬಟ್ಲಡಿಕೆ, ಈ ತಾಂಬೂಲದ ಸಮೇತ ನೀವು ಕೊಟ್ಟಾಗ, ವೀಳ್ಯದೆಲೆ ಮತ್ತು ಬಟ್ಲಡಿಕೆನ ನೀವು ಈ ರೀತಿ ಕೊಟ್ಟಾಗ ನಿಮಗೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ತುಂಬ ಸರಳವಾದದ್ದು, ಆದರೆ ತುಂಬಾ ಸಹಾಯ ಮಾಡುತ್ತೆ. ಒಮ್ಮೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದನ್ನು ಶುಕ್ರವಾರ ಟೈಮ್ಗಳಲ್ಲಿ ಮಾಡ್ಕೊಳ್ಳಿ. ಅಕಸ್ಮಾತು ನಾವು ದೇವಸ್ಥಾನಕ್ಕೆ ಹೋಗ್ತಿಲ್ಲ ಅಂದರೆ ನೀವು ಮನೇಲೂ ಕೂಡ ಮಾಡ್ಬೋದು. ಮನೇಲೂ ಅಷ್ಟೇ, ನೀವು ಕೊಡುವಾಗ ಈ ರೀತಿ ಈ ಸಂಖ್ಯೆಗಳಲ್ಲಿ ನೀವು ತಾಂಬೂಲನ ನೀವು ದಾನವಾಗಿ ನೀವು ಕೊಟ್ಟಿದ್ದೆ ಆದರೆ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಅಂದರೆ ನಷ್ಟ ಇರ್ಬೋದು, ಅದೆಲ್ಲ ದೂರ ಆಗಿ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳೆಲ್ಲ ಆಗೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಪೂಜೆಗಳನ್ನ ಮಾಡಬೇಕು ಅಂದ್ಕೊಂಡಿರ್ತೀರ, ವ್ರತಗಳನ್ನ ಮಾಡಬೇಕು ಅಂತಿರ್ತೀರ, ಅದೆಲ್ಲ ಪದೇ ಪದೇ ನಿಂತೋಗ್ತಾ ಇರುತ್ತೆ. ಆ ನಿಂತೋಗೋವಂಥ ಪೂಜೆಗಳಲ್ಲಿ ಶುಭ ಸಮಾರಂಭಗಳು ಅಥವಾ ದೇವರ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ಮನೆಯಲ್ಲಿ ಸುಖ ಸಂತೋಷ ನೆಲೆಸೋದಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ. ಇದು ವೀಳ್ಯದೆಲೆ ಮೇಲೆ ನೀವು ಕೊಟ್ಟು ಕೊಡೋದ್ರಿಂದ ನಾಗಲಕ್ಷ್ಮಿ ಇರ್ತಾರೆ, ಅದಕ್ಕೋಸ್ಕರ ನೀವು ಲಕ್ಷ್ಮಿಯ ಸ್ವರೂಪ ಆಗಿರ್ತಾರೆ ವೀಳ್ಯದೆಲೆ. ಅದಕ್ಕೋಸ್ಕರ ನೀವು ಇದನ್ನು ನೀವು ದ ದಾನವಾಗಿ ಕೊಡಿ. ಈ ಪುಟ್ಟ ತಂತ್ರ ನಿಮಗೆ ತುಂಬಾ ಸಹಾಯ ಮಾಡುತ್ತೆ ಅಂತ ತಿಳಿಸ್ತಿದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.